ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸ್ಗೆ ಸ್ವಾಗತ. ನಮ್ಮ ಕುಂದಾಪುರ ಉಡುಪಿಯ ಸ್ಟೈಲಾಗಿ ಇವತ್ತೊಂದು ಫಿಶ್ ಫ್ರೈಯನ್ನು ಮಾಡ್ತಾ ಇರೋದು ನಾನು. ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ಒಂದು ಫಿಶ್ ಫ್ರೈ. ನೀವು ಒಮ್ಮೆ ಮಾಡಿಕೊಂಡ್ರೆ ಖಂಡಿತ ಮತ್ತೆ ಮತ್ತೆ ಇದೇ ಮೆಥಡಲ್ಲಿ ಮಾಡ್ಕೊಳ್ತೀರಿ, ಅಷ್ಟು ರುಚಿಯಾಗಿ ಬರುತ್ತೆ ಈ ಫಿಶ್ ಫ್ರೈ ಕೂಡ. ಒಮ್ಮೆ ನೀವು ಟ್ರೈ ಮಾಡ್ಕೊಳ್ಬೋದು. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಹಾಗೆ ಈ ಒಂದು ರೆಸಿಪಿಯನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಫಿಶ್ ಫ್ರೈ ಮಾಡಲಿಕ್ಕೆ ನಾನಿಲ್ಲಿ ಬಂಗಡೆ ಫಿಶನ್ನು ತೊಗೊಂಡಿದ್ದೆ. ನೀವು ಯಾವ ಫಿಶ್ ಆದರೂ ತೊಗೊಳ್ಬೋದು. ನಾನಿವತ್ತು ಬಂಗಡೆ ಮೀನನ್ನು ತೊಗೊಂಡಿರೋದು. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿ, ವಾಶ್ ಮಾಡಿ, ಕಟ್ ಮಾಡಿ ಇಟ್ಕೊಂಡಂಥ ಫಿಶ್ ಇದು. ಇದಕ್ಕೆ ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ಫಿಶ್ ಫ್ರೈ. ನೀವು ಒಮ್ಮೆ ಮಾಡಿದರೆ ಖಂಡಿತ ಇದೇ ಥರ ಮತ್ತೆ ಮತ್ತೆ ಮಾಡ್ಕೊಳ್ತೀರಿ, ಅಷ್ಟು ರುಚಿಯಾಗಿ ಬರುತ್ತೆ. ಎಲ್ಲರಿಗೂ ಇದೇ ಥರ ನನಗೆ ಮಾಡಿಕೊಡ್ಬೇಕಂತ ಮನೆಯವರೆಲ್ಲ ಹೇಳ್ತಾರೆ, ಅಷ್ಟು ರುಚಿಯಾಗಿ ಬರುತ್ತೆ. ಈ ಫಿಶ್ ಫ್ರೈ ಮಾಡಲಿಕ್ಕೆ ಒಂದು ಹಿಡಿ ಆಗುವಷ್ಟು ಬ್ಯಾಡಗಿ ಮೆಣಸಿನ್ಕಾಯಿಯನ್ನು ನಾನು ಬೇಯಿಸ್ಕೊಂಡಿದ್ದೆ. ಇಲ್ಲಿ ಬೇಯಿಸ್ಕೊಂಡು ಅದು ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ. ತಣ್ಣಗಾದ ನಂತರ ಅದನ್ನು ಮಿಕ್ಸಿ ಬೌಲಿಗೆ ಹಾಕ್ಕೊಳ್ಳೋಣ. ಸರಿಯಾಗಿ ಮೆತ್ತಗಾಗುವ ಹಾಗೆ ಅದನ್ನು ಬೇಯಿಸ್ಕೊಳ್ಬೇಕು. ಒಂದು ಹತ್ತು ನಿಮಿಷ ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ನಂತರ ಒಂದು ಮಿಕ್ಸಿ ಬೌಲಿಗೆ ಕೊತ್ತಂಬರಿ ಕಾಳು, ಮೆಂತ್ಯ ಕಾಳು, ಜೀರಿಗೆ ಒಂದು ಚ ಒಂದು ಅರ್ಧ ಸ್ಪೂನ್ ಆಗುವಷ್ಟು, ಒಂದು ಸ್ಪೂನು ಕೊತ್ತಂಬರಿ ಕಾಳು, ಹಾಗೆ ಮೆಂತ್ಯ ಕಾಳು ಒಂದು ಎಂಟು ಹತ್ತು, ಒಂದು ಸ್ಪೂನ್ ಆಗುವಷ್ಟು ಕಾಳು ಮೆಣಸು ಹಾಕಿದ್ದೆ. ಆನಂತರ ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿದಂಥ ಒಂದು ಇಂಚು ಆಗುವಷ್ಟು ಶುಂಠಿಯನ್ನು ಹಾಕ್ತಾ ಇರೋದು. ಮತ್ತು ಒಂದು ಏಳೆಂಟು ಎಸಳು ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಳೋಣ. ಆನಂತರ ಈ ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕ್ಕೊಳ್ತೇನೆ ನಾನೀಗ. ಇದು ಸರಿಯಾಗಿ ತಣ್ಣಗಾಗಿದೆ. ಈಗ ತಣ್ಣಗಾದ ನಂತರ ಹಾಕ್ಕೊಳ್ಬೇಕು. ಇದನ್ನು ಹಾಕ್ಬಿಟ್ಟು ಇದನ್ನು ಎಷ್ಟು ನೈಸ್ ಆಗುತ್ತೆ ಅಷ್ಟು ನೈಸಾಗಿ ಇದನ್ನು ರುಬ್ಕೊಳ್ಬೇಕು. ಆ ಮೆಣಸಿನ್ಕಾಯಿ ಒಳಗಡೆ ಎಲ್ಲ ನೀರು ಸೇರುತ್ತೆ, ಸ್ವಲ್ಪ ಹಿಂಡಿ ಹಾಕ್ಕೊಳ್ಬೇಕಾಗತ್ತೆ. ಇದೇ ನೀರೇ ಸಾಕಾಗತ್ತೆ ಅದಕ್ಕೆ. ಇಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಮತ್ತು ನಾನಿಲ್ಲಿ ಅರಿಶಿಣದ ಪುಡಿ ಹಾಕಿದ್ದೆ. ಈಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ ಮಸಾಲೆಗೆ. ಫಿಶಿಗೂ ಹಾಕಿ ಇಟ್ಟಿರ್ತೀವಿ, ಆದರೆ ಮಸಾಲೆಗೆ ಸ್ವಲ್ಪ ಉಪ್ಪು ಬೇಕಾಗತ್ತೆ. ಉಪ್ಪು ಮತ್ತು ಹುಣಸೆ ಹುಳಿಯನ್ನು ಹಾಕ್ಕೊಳ್ಬೇಕಿಲ್ಲಿ. ಒಂದು ದೊಡ್ಡ ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹುಳಿಯನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ನೈಸಾಗಿ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಈಗ ರುಬ್ಬಿದ್ದಾಗಿದೆ. ಇದನ್ನು ಫಿಶ್ಶಿಗೆ ಹೇಗೆ ಅಪ್ಲೈ ಮಾಡೋದಂತ ನೋಡೋಣ. ಈಗ ತುಂಬ ರುಚಿಯಾಗಿರುವಂಥದ್ದು, ಹಾಗೆ ಈಸಿಯಾಗಿ ಮಾಡ್ಕೊಳ್ಬೋದು. ನಾನಿಲ್ಲಿ ಬಾಳೆಲೆಯನ್ನು ತೊಗೊಬಂದಿದ್ದೆ. ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಇದನ್ನೀಗ ಒಲೆ ಮೇಲಿಟ್ಟು ಇದನ್ನು ಬಾಡಿಸ್ಕೊಳ್ಬೇಕು. ಫಸ್ಟಿಗೆ ಬಾಳೆ ಎಲೆಯನ್ನು ಈ ರೀತಿ ಬಾಡಿಸ್ಕೊಳ್ಬೇಕು, ಎಲ್ಲ ಕಡೆ ಬಾಡಿಸ್ಕೊಳ್ಬೇಕು.
ಈ ಬಾಳೆಲೆ ಫ್ಲೇವರು ನಮ್ಮ ಮಸಾಲೆ ಫ್ಲೇವರಿಂದ ಫಿಶ್ ಅಂತೂ ಸೂಪರಾಗಿ ಬರುತ್ತೆ. ಅಷ್ಟು ಜ್ಯೂಸಿಯಾಗಿ ಚನ್ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಆ ಟೇಸ್ಟೇ ಒಂದು ಡಿಫ್ರೆಂಟ್ ಆಗಿರುತ್ತೆ, ಅಷ್ಟು ರುಚಿಯಾಗಿ ಬರುತ್ತೆ. ನೀವು ಒಮ್ಮೆ ಈ ಥರನೇ ಟ್ರೈ ಮಾಡ್ಕೊಳ್ಳಿ. ಈಗ ಬಾಳೆಲೆಯನ್ನು ಚೆನ್ನಾಗಿ ಬಾಡಿಸ್ಕೊಂಡಿದ್ದೆ ನಾನು. ಇದಕ್ಕೆ ಮಸಾಲೆಯನ್ನು ಹಾಕ್ಕೊಳ್ಳೋಣ. ಮಸಾಲೆ ಹಾಕ್ಕೊಂಡು ಬಾಳೆಲೆಗೆ ಅದನ್ನು ಸವರ್ಕೊಳ್ಬೇಕು, ಚೆನ್ನಾಗಿ ಎಲ್ಲ ಕಡೆ ಸವರ್ಕೊಳ್ಬೇಕು. ನಂತರ ನಾನಿಲ್ಲಿ ಒಂದು ಬಂಗಡೆ ಮೀನನ್ನು, ಬಂಗಡೆ ಫಿಶನ್ನು ತಗೊಳ್ತೇನೆ. ಈಗ ತಗೊಂಡ್ಬಿಟ್ಟು ಅದನ್ನು ಆ ಮಸಾಲೆ ಮೇಲೆ ಇಟ್ಕೊಳ್ಬೇಕು. ನಂತರ ಮೇಲ್ಗಡೆನೂ ಮಸಾಲೆಯನ್ನು ಅಪ್ಲೈ ಮಾಡಬೇಕಾಗತ್ತೆ ಚೆನ್ನಾಗಿ ಎಲ್ಲ ಕಡೆ. ಫಿ ಫಿಶ್ಶಿಗೆ ಎಲ್ಲ ಕಡೆಯೂ ಮಸಾಲೆಯನ್ನು ಸವರ್ಕೊಳ್ಬೇಕು ಚೆನ್ನಾಗಿ. ಈ ಮಸಾಲೆ ಫ್ಲೇವರೇ ಸೂಪರಾಗಿರುತ್ತೆ. ನಾವು ಮನೆಯಲ್ಲಿನೇ ರೆಡಿ ಮಾಡೋದ್ರಿಂದ ಅದು ಟೇಸ್ಟು ಸೂಪರಾಗಿ ಬರುತ್ತೆ. ಒಮ್ಮೆ ನೀವು ಟ್ರೈ ಮಾಡಿದರೆ ಗೊತ್ತಾಗುತ್ತೆ. ಎಲ್ಲ ಕಡೆ ಫಿಶ್ಶಿಗೆ ಈ ಮಸಾಲೆಯನ್ನು ಚೆನ್ನಾಗಿ ಸವರ್ಕೊಳ್ತಾ ಇದ್ದು ಇರೋದು ನೋಡಿ. ಈ ಥರ ಎಲ್ಲ ಕಡೆ ಸವರ್ಕೊಳ್ಬೇಕು. ಈಗ ಮಸಾಲೆ ಎಲ್ಲ ಕಡೆ ಸವರ್ಕೊಂಡಿದ್ದೆ ನಾನು. ಇದು ಮೇಲ್ಗಡೆ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆಯನ್ನು ಹಾಕ್ಕೊಳ್ತೇನೆ. ಈ ತೆಂಗಿನೆಣ್ಣೆನೂ ಕೂಡ ಹಾಗೆ ಈ ಫ್ಲೇವರು ಸೂಪರಾಗಿ ಬರುತ್ತೆ ತೆಂಗಿನೆಣ್ಣೆ ಹಾಕೋದ್ರಿಂದ ಫಿಶ್ ಫ್ರೈಗೆ. ಈ ಮೇಲ್ಗಡೆ ಒಂದು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ ಹಾಕಿ ಈಗ ಬಾಳೆಲೆಯನ್ನು ಚೆನ್ನಾಗಿ ಎಲ್ಲ ಕಡೆ ಮಡಚ್ಕೊಳ್ಬೇಕು. ಓಪನ್ ಆಗದ ರೀತಿಯಲ್ಲಿ ಅದನ್ನು ಮಡಚ್ಕೊಳ್ಬೇಕು. ನಾವು ಈ ಬಾಳೆಲೆಯನ್ನು ಬಾಡಿಸೋದು ಯಾಕಂದರೆ ಅದನ್ನು ಈ ಥರ ಮಡಚುವಾಗ ಕಟ್ಟಾಗಿ ಹೋಗುವುದಿಲ್ಲ. ಚೆನ್ನಾಗಿ ನಾವು ಹೇಗೆ ಮಡಚುತ್ತೀವಲ್ಲ ಆ ಥರ ಅದು ಬರುತ್ತೆ. ಹಾಗಾಗಿ ಅದನ್ನು ಮೊದಲು ಬಾಳೆಲೆಯನ್ನು ಒಲೆಯಲ್ಲಿ ಬಾಡಿಸ್ಕೊಳ್ಬೇಕು. ಈಗ ಎಲ್ಲ ಕಡೆ ಇದನ್ನು ಚೆನ್ನಾಗಿ ಮಡಚ್ಕೊಂಡಿದ್ದೆ ನೋಡಿ. ಮಡಚಿಬಿಟ್ಟು ಇದನ್ನು ಈಗ ತವದ ಮೇಲೇ ಬೇಯಿಸ್ಕೊಳ್ಳೋದು ನೋಡಿ. ಎಲ್ಲ ಕಡೆ ಪ್ಯಾಕ್ ಆಗಿದೆ, ಈಗ ಎಲ್ಲೂ ಓಪನ್ ಆಗಲಿಲ್ಲ. ಇಲ್ಲಿ ನಾನು ತವಕ್ಕೆ ಸ್ವಲ್ಪ ತೆಂಗಿನೆಣ್ಣೆನ ಹಾಕಿರೋದು, ತೆಂಗಿನೆಣ್ಣೆ ಹಾಕಿದ್ದೆ ಇಲ್ಲಿ. ಹಾಕಿಬಿಟ್ಟು ಅದನ್ನೆಲ್ಲ ಕಡೆ ಸವರ್ಕೊಳ್ಬೇಕು. ಸವರಿ ಈಗ ಬಾಳೆ ಎಲೆಯನ್ನು ಹಾಕ್ಕೊಳ್ಳೋಣ. ಎಷ್ಟು ಸಿಂಪಲಾಗಿರುತ್ತೆ ಅಂದರೆ ಅಷ್ಟೇ ರುಚಿಯಾಗಿ ಬರುತ್ತೆ. ಈ ಒಂದು ಮಸಾಲೆ ಹಾಕಿ ಆ ಬಾಳೆಲೆ ಫ್ಲೇವರು, ತೆಂಗಿನೆಣ್ಣೆ ಫ್ಲೇವರು ಎಲ್ಲ ಮಿಕ್ಸ್ ಆಗಿ ಸೂಪರಾಗಿರುವಂಥ ಒಂದು ರೆಸಿಪಿನೂ ರೆಡಿಯಾಗುತ್ತೆ. ನಾನು ಎರಡು ಫಿಶನ್ನು ಹಾಕಿದ್ದೆ ಇಲ್ಲಿ.
ಈ ಕಡೆ ಫಿಶ್ಶಿನ ಮೊಟ್ಟೆ ಇದೆ, ಎರಡು ಫಿಶ್, ಒಂದು ಫಿಶಲ್ಲಿ ಮಾತ್ರ ಮೊಟ್ಟೆ ಇದ್ದಿತ್ತು, ಎರಡೇನೋ ಇದೆ. ಅದನ್ನು ಕೂಡ ನಾನಿಲ್ಲಿ ಮಸಾಲೆ ಹಚ್ಚಿಬಿಟ್ಟು ಅದನ್ನು ಬೇಯಿಸ್ಕೊಳ್ತಾ ಇರೋದು. ಈಗ ಇದೇ ಥರ ಎರಡು ಕಡೆನೂ ಬೇಯಿಸ್ಕೊಳ್ಬೇಕು. ಒಂದು ಇಪ್ಪತ್ತು ನಿಮಿಷ ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ತುಂಬ ಚೆನ್ನಾಗಿ ಒಳಗಡೆಯ ಮಸಾಲೆ ಎಲ್ಲ ಡ್ರೈ ಆಗುತ್ತೆ. ಆನಂತರ ಫಿಶಲ್ಲೆಲ್ಲ ಸೇರಿಕೊಂಡು ಫಿಶ್ಶು ಜ್ಯೂಸಿಯಾಗಿ ಬರುತ್ತೆ. ಇದೇ ಥರ ಎರಡು ಕಡೆ ಬೇಯಿಸ್ಕೊಂಡು ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಕೊಳ್ಬೇಕಾಗತ್ತೆ. ನಿಮಗೆ ಸ್ವಲ್ಪ ಗೊತ್ತಾಗಲಿಲ್ಲ ಅಂದರೆ ಬಾಳೆಲೆಯನ್ನು ತೆಗೆದು ಸೌಟಲ್ಲಿನೂ ನೋಡ್ಕೊಳ್ಬೋದು. ಎಲ್ಲ ಕಡೆ ಡ್ರೈ ಆದಾಗ ಅದು ಚೆನ್ನಾಗಿ ಬೆಂದಿದೆ ಅಂತ ಗೊತ್ತಾಗತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಆಗಿದೆ ಅಂದರೆ, ಈ ರೀತಿ ನೀವು ಮಾಡಿಕೊಟ್ರೆ ಒಮ್ಮೆ ಮತ್ತೆ ಮತ್ತೆ ಖಂಡಿತ ಮನೆಯಲ್ಲಿ ಇದೇ ಥರ ಮಾಡ್ಕೊಳ್ತಾರೆ. ಅಷ್ಟು ರುಚಿಯಾಗಿ ಫಿಶ್ ಫ್ರೈಯನ್ನು ನಾವು ಮಾಡ್ಕೊಳ್ಬೋದು. ಇದೇ ಥರ ಎರಡು ಮೂರು ಸಲ ಆ ಕಡೆ ಈ ಕಡೆ ಅದನ್ನು ತಿರುವು ಹಾಕ್ಕೊಳ್ತಾ ಇರಬೇಕಾಗತ್ತೆ. ಒಂದು ಇಪ್ಪತ್ತು ನಿಮಿಷ ತನಕ ಇದನ್ನು ತಿರುವು ಹಾಕ್ಕೊಳ್ತಾ ಇದ್ದರೆ ಎರಡು ಕಡೆ ಚೆನ್ನಾಗಿ ಬೇಯುತ್ತೆ. ನಾನಿಲ್ಲಿ ಒಂದು ಸ್ವಲ್ಪ ಹೊತ್ತು ಅದನ್ನು ಮುಚ್ಚಿ ಬೇಯಿಸ್ಕೊಳ್ತೇನೆ. ಈಗ ಮುಚ್ಚಿ ಬೇಯಿಸೋದ್ರಿಂದ ಬಿಸಿ ಆವಿಯಲ್ಲಿನೇ ಅದು ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ನೋಡಿ, ಇದು ಬೆಂದು ಚೆನ್ನಾಗಿ ಬೆಂದೀಗ ಡ್ರೈ ಆಗಿದೆ. ಬಾಳೆಲೆ ನೋಡ್ರೇ ಗೊತ್ತಾಗುತ್ತೆ ನಿಮಗೆ, ತುಂಬ ಡ್ರೈ ಆಗಿಬಿಟ್ಟಿದೆ ಬಾಳೆಲೆನೂ ಕೂಡ. ನೋಡಿ, ಈಗ ಫಿಶನ್ನು ತೋರಿಸ್ತಾ ಇದ್ದೆ ನಾನು, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಟೇಸ್ಟಿನೂ ಕೂಡ ಆಗಿದೆ, ಹಾಗೆ ಫಿಶ್ಶು ಕೂಡ ಹಾಗೆ ಬಾಯಲ್ಲಿಟ್ಟರೆ ಕರಗುತ್ತೆ, ಅಷ್ಟು ರುಚಿಯಾಗಿ ಬಂದಿದೆ ಇದು. ನೋಡಿ, ಒಳಗಡೆನ ಫಿಶ್ಶು ಎಷ್ಟು ಬೆಂದಿದೆ ಅಂತ ನಿಮ್ಗೆ ಗೊತ್ತಾಗತ್ತೆ. ನೋಡಿ, ಅದು ಆ ಬಳೆ ಬಾಳೆಲೆಯ ಇದರ ಒಳಗಡೆನೆ ಅದು ಎಷ್ಟು ಚೆನ್ನಾಗಿ ಬೆಂದು ಒಳಗಡೆನೆ ಸ್ವಲ್ಪ ಡ್ರೈ ಆಗಿಬಿಟ್ಟಿದೆ. ತುಂಬ ಚೆನ್ನಾಗಾಗಿದೆ ಫಿಶ್ ಫ್ರೈ ಮಾತ್ರ. ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. ನೋಡಿ, ಬಿಸಿ ಇದೆ ಇದು ಇವಾಗ, ತುಂಬ ಚೆನ್ನಾಗಿ ಕಾಣ್ತಾಯಿದೆ, ಹಾಗೆ ಟೇಸ್ಟಿಯಾಗಿ ಬಂದಿದೆ ಫಿಶ್ಶು. ಎರಡು ಕಡೆ ಬಾಳೆಲೆನೂ ನಾನು ಬಿಡಿಸ್ತಾ ಇರೋದು, ಈ ಕಡೆನೂ ಬಿಡಿಸ್ತಾ ಇದ್ದೆ. ಎರಡು ಬಾಳೆಲೆನೂ ಕೂಡ ಸೇಮ್ ಬೆಂದು ಸೂಪರಾಗಿರುವಂಥ ಫಿಶ್ ಫ್ರೈನೂ ರೆಡಿಯಾಗಿದೆ ವೀಕ್ಷಕರೇ. ನಿಮಗೆ ನೋಡ್ತಾ ಇದ್ರೇ ಗೊತ್ತಾಗುತ್ತೆ ಒಮ್ಮೆ ಟ್ರೈ ಮಾಡಬೇಕಂತ. ನೀವು ಖಂಡಿತ ಯಾವುದೇ ಫಿಶನ್ನು ತಗೊಬಂದುಬಿಟ್ಟು ಇದೇ ಮಸಾಲೆಯನ್ನು ರೆಡಿ ಮಾಡಿ ಈ ರೀತಿಯೇ ಒಂದು ಫಿಶ್ ಫ್ರೈಯನ್ನು ಮಾಡಿಕೊಡಿ ಮನೆಯವರಿಗೆ, ತುಂಬ ಇಷ್ಟಪಡ್ತಾರೆ. ಮಕ್ಕಳಿಗಂತೂ ಸೂಪರಾಗಿರುತ್ತೆ ಈ ಒಂದು ಫಿಶ್ ಫ್ರೈನೂ ಕೂಡ. ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. Thank you.